ಪೀಸ್ ಲೆಕ್ಕ.
ಪೀಸ್ ಲೆಕ್ಕ. ನಾನು ಎಷ್ಟು ಕಾಂಗೈತಪ್ಪ? ಹಾಂ, ಜಾಗಮ್ಮ.
ಹ್ಞೂ.
ಹಾಂ.
ಪೀಸ್ ಲೆಕ್ಕ.
ಹಾಂ, ಇಷ್ಟೊಂದು ಗಜ ಒಂದು ಮಾಡಿರಿ ಅಂದರು. ಅವ್ರು ಗಜಗಟ್ಲೆ ಬಂದ್ರ ನಾನು ಪೀಸ್ ಲೆಕ್ಕ ಹೊಡಿತೀನಿ ಅಂದೆ.
ಪೀಸ್ ಲೆಕ್ಕ ಹೊಡಿತೀನಿ.
ಹೊಡ್ದ ಹೊಡ್ದ. ಈಗ ಅವಾಗ 30 ರೂಪಾಯಿ ಒಂದು ಪೀಸ್.
ಹಾಂ ಹಾಂ ಅದೇ ಅದೇ. ಎಷ್ಟು ವರ್ಷದಿಂದ?
ಗೇಣು ಬಗಲ. ಗೇಣು ಬಗಲ.
ಬೇಗ್ಲ, ಹಾಂ, ಗೇಣು ಬಗಲ.
ಗೇಣು ಬಗಲ.
ಹ್ಞೂ ಹ್ಞೂ
ಕರೆಂಟ್ ಕಂಬ ಇದು ತಂತಿ ಕಂಬ ಹಾಕತ್ತಲ್ಲ.
ತಂತಿ ಕಂಬ ಹಾಕ್ತಾರಲ್ಲ.
ಅದು ಅದಕ್ಕೆ ಇದು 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 ಚಪ್ಪಡಿ ಅಂಬಾರ ಅವರು.
ಹ್ಞೂ ಚಪ್ಪಡಿ ಹಾಕಿ, ಹಾಂ ಹಾಂ.
ಹಾಂ, ಅಂತ ಒಂದು 50 ಹೇಳ್ಬಿಟ್ಟೆ.
ಅಬ್ಬಾಬಾಬಾಬಾ, 50!
ಗಂಟೆಗೆ.
ಒಂದೇ ಗಂಟೆಗೆ?
ಅರ್ಧ ಗಂಟೆಗೆ 50 ಹೇಳಿದೆ.
ಅಬ್ಬಾಬಾ. ನೋಡ್ದೆ, ಹ್ಞೂ.
ಅಲ್ಲಪ್ಪ, ನೀನು ಯಾವ ಊರಿನಿಂದ ಅಂದರು. ಯಾವ ಊರಿನಿಂದ ಅಂದರು. ಬಳ್ಳಾರಿ.
ಹ್ಞೂ ಹ್ಞೂ ಹ್ಞೂ
ಅಪ್ಪಬ್ಬ, ಹುಲ್ ಸೀಮೆಯರು ಇವರು. ಅದಕ್ಕೆ ಇಷ್ಟು ತಾಕತ್ತದಾರ ಬಿಡಪ್ಪ. ಹುಲ್ ಸೀಮೆಯರು ಅಂತ ನೋಡಿ ನಾವು.
ಹಾಂ.
ಬರೀ ಚಿಕನ್ ತಿನ್ನೋರು ಇವರು. ಬರೀ ಚಿಕನೇ.
ಅದೇ.
ಏನ್ರಿ, ಹುಲ್ ಸೀಮೆಯರು ಇವರು ಅಂದರು. ನೀ ಯಾವ ಸೀಮೆನ ನನ್ನಪ್ಪ ಅಂದೆ. ಕೆಲಸ ಮಾಡಿದೆ. ಇನ್ನೂ ಇನ್ನು ಅಭ್ಯಾಸ ಬೇಕು ಹೇಳ್ರಿ. ಇನ್ನೂ 50 ಹೊಂಟವೆ.
ಹೌದಾ? ಹ್ಞೂ.
ಹಂಗೆ ಇಟ್ಕೊಂಡಿನಿ ಚಪ್ಪಡಿ.
ಹ್ಞೂ ಹ್ಞೂ ಹ್ಞೂ
ಅರೆ, ಹಂಗೆ ಉಳ್ಸ್ಕೊಂಡಿನಿ.
ಅದೇ.
ಹಾಂ, ಭಾಗ ಮಾಡಿ. ಇನ್ನೊಬ್ರು ಬಂದರು. ಏನ್ರಪ್ಪ, ಸಾಬಣ್ಣರೇ, ಸಾಬಣ್ಣರೇ, ನನಗೆ ಒಂದು 50 ಬೇಕು.
ನೋಡಿದೆ.
ಹಾಂ, ಹೊಡೆದೆ. ಅದನ್ನು ಹೊಡೆದೆ.
ಅಬ್ಬ, ಒಂದಿನ ಎಷ್ಟು ಹೊಡೆದೆ?
ಹಾಂ, ಅದು 50.
ಅಬ್ಬಾ ಬಾ ಬಾ ಬಾ, ಹಾಂ.
50 ಒಂದು ದಿವ್ಸಕ್ಕೆ. ಅದು ಮುಗಿಸ್ದೆ, ಇದು ಮುಗಿಸ್ದೆ.
ಹ್ಞೂ
2 ದಿವಸ ಆತ. ಇನ್ನೂ ಐತಪ್ಪ. ಇನ್ನೂ ಐತಪ್ಪ ಅಂದರು. ಏನಪ್ಪ, ನೀವು ಎಷ್ಟಿದ್ರೆ ಮಾಡ್ಸ್ರಿ, ಕಷ್ಟ ಆದರೆ ಬಿಡ್ರಿ. ಈಗ ನಮ್ಮದು ದುಡ್ಡು ಅಂತ ಕೊಡ್ರಿ ಅಂದೆ. ಇಸ್ಕೊಂಡಿದ್ದು ಬ್ಯಾಡ ಬಿಟ್ಟು.
ಅಂದ್ರೆ ನೀನು.